ಸರ್, ವೆರಿಕೋಸ್ ವೇನ್ ಅಂದ್ರೆ ಏನು, ಅದಕ್ಕೆ ಕಾರಣ ಏನಿರುತ್ತೆ ಮತ್ತೆ ಅದಕ್ಕೆ ಏನ್ ಸೊಲ್ಯೂಷನ್ ಇದೆ ಕಲರ್ ಥೆರಪಿಯಲ್ಲಿ?
First where where is the varicose veins ಅಂತ ತಿಳ್ಕೊಳ್ಳಿ. ಮೀನ್ ಗಂಡದ ಮೇಲೆ ಆಗಿದೆ ಅಂದ್ರೆ ಅಲ್ಲಿ ಬರೋ ಮೆರಿಡಿಯನ್ ಬಂದ್ಬಿಟ್ಟು ಯುರಿನರಿ ಬ್ಲಾಡರ್. ಇಲ್ಲ ಒಳಗಡೆ ಒಳಮೈಯಲ್ಲಿ ಸೈಡ್ ಅಲ್ಲಿ ಆಗಿದೆ ಅಂದ್ರೆ ಏನಾಗಿದೆ, that is a spleen meridian. So spleen and urinary bladder meridian ಆ ಆರ್ಗನ್ಸ್ ಅಲ್ಲಿ ನಿಮಗೆ ಡ್ಯಾಂಪ್ ಕೋಲ್ಡ್ನೆಸ್ ಇದ್ರೆ ಅಂದ್ರೆ ಸರ್ಕ್ಯುಲೇಷನ್ ಕಡಿಮೆ ಆಗುತ್ತೆ. ನೀವು ಬರೀ ನೆಲದಲ್ಲಿ ನಡೆಯೋದಕ್ಕೂ ನೀರಿರೋ ಆ, ಹಳ್ಳದಲ್ಲಿ ನಡೆಯೋದಕ್ಕೂ ಡಿಫ್ರೆನ್ಸ್ ಆಗುತ್ತೆ. ಸೊ ಯಾವಾಗ ದೇಹದಲ್ಲಿ ನೀರಿನ ಅಂಶ ಜಾಸ್ತಿ ಆಗಿ ಡ್ಯಾಂಪ್ ಕೋಲ್ಡ್ನೆಸ್ ಆಗುತ್ತೋ ಅದು ಸರ್ಕ್ಯುಲೇಷನ್ ಕಡಿಮೆ ಆಗೋದ್ರಿಂದ ಅಲ್ಲಿರೋ ಬ್ಲಡ್ ವೇನ್ಸ್ ಹೆಲ್ತ್ ಕಡಿಮೆ ಆಗ್ತಾ ಹೋಗುತ್ತೆ. ಓವರ್ ನೈಟ್ ಆಗೋದಲ್ಲ ಇದು, over the period of eight to ten years ಅಲ್ಲಿ ಆಗುತ್ತೆ. ಸೊ ಅದನ್ನ ರಿವರ್ಸ್ ಮಾಡೋದಕ್ಕೂ at least two to three months ಆಗುತ್ತೆ. So just you need to strengthen urinary bladder and spleen meridian, okay? ಅದರಿಂದ ನಿಮಗೆ ಡ್ಯಾಂಪ್ ಕೋಲ್ಡ್ನೆಸ್ ಕಮ್ಮಿ ಆಗುತ್ತೆ. Third, you have to treat the liver. So liver meridian ಕೊಡೋದ್ರಿಂದ liver is responsible for all the momentum in the body. So ಒಂದು ಸ್ಕೈ ಬ್ಲೂ ಕಲರ್ ನ ಲಿವರ್ ಜಾಯಿಂಟಿಗೆ ಹಾಕಿ, ಎರಡನೇದು ಯೆಲ್ಲೋ ಅಂಡ್ ಸ್ಕೈ ಬ್ಲೂನ ಬಲಗೈ ಕಿರುಬೆರಳು ಮಧ್ಯದ ಜಾಯಿಂಟ್ಗೆ. ಫಸ್ಟ್ ಯೆಲ್ಲೋ ಕಲರ್ ಲೈನ್ ಹಾಕ್ಬೇಕು ಈ ತರ, ಅದ್ರ ಮೇಲೆ ನೀವು ಸ್ಕೈ ಬ್ಲೂ ಕಲರ್ ಹಾಕ್ಬೇಕು. ಯೆಲ್ಲೋ ಸ್ಕೈ ಬ್ಲೂ, ಇಲ್ಲಿ ಸ್ಕೈ ಬ್ಲೂ ಹಾಕೋದ್ರಿಂದ ವಿದಿನ್ ಫ್ಯೂ ಡೇಸ್ ಅಲ್ಲಿ ನಿಮ್ಗೆ varicose pain, swelling, any imbalance natural ಆಗಿ ಕಡಿಮೆ ಆಗ್ತಾ ಬರುತ್ತೆ. ನೀವು ಇದನ್ನ ಕಡಿಮೆ ಆಗೋ ತನಕ ಡೈಲಿ ಹಾಕಿ. ಒಂದ್ ಎರಡು ಮೂರು ವಾರ ಹಾಕಿದ್ಮೇಲೆ ಕಡಿಮೆ ಆಯ್ತು ಅನ್ಕೊಳ್ಳಿ, ಡೈಲಿ ಹಾಕ್ಬಿಡಿ. ಎರಡು ದಿನಕ್ಕೆ ಮೂರು ದಿನಕ್ಕೆ ಒಂದ್ಸತಿ ಹಾಕಿ. Thank you.